ಬ್ರೇಕಿಂಗ್ ನ್ಯೂಸ್: ಜಾತಿ ಗಣತಿ ಪ್ರಕ್ರಿಯೆ ಅಸಾಧ್ಯವೇ? ರಾಜ್ಯದಲ್ಲಿ ಜಾತಿ ಗಣತಿ ಒಂದು ಕಡೆ ಪ್ರಾರಂಭದ ಘೋಷಣೆಯನ್ನ ಸಿದ್ದರಾಮಯ್ಯನವರು ಮಾಡಿದ್ರೆ ಮತ್ತೊಂದು ಕಡೆ ಸರ್ವೆ ಕಾರ್ಯಕ್ಕೆ ತಾಂತ್ರಿಕ ದೋಷ ಹೆಚ್ಚಾಗುತ್ತಿರುವುದು ಭಾರೀ ಸದ್ದು ಮಾಡ್ತಿದೆ. ಆದಾಗಿ ಈ ಹಿಂದೆ ಕಾಂತರಾಜು ಅವರ ನೇತೃತ್ವದಲ್ಲಿ ನಡೆದ ಜಾತಿ ಗಣತಿಗೆ ನೂರಾರು ಕೋಟಿ ರೂಪಾಯಿ ವೆಚ್ಚ ಮಾಡಿದ ಸರ್ಕಾರ ಪ್ರಬಲ ಜಾತಿಗಳ ವಿರೋಧಕ್ಕೆ ಮಣಿದು ವರದಿಯನ್ನ ಕಸದ ಬುಟ್ಟಿಗೆ ಎಸೆಯಿತು. ಇದೀಗ ಮತ್ತೆ 430 ಕೋಟಿ ವೆಚ್ಚದಲ್ಲಿ ಜಾತಿ ಗಣತಿ ಆರಂಭಿಸಿದೆ. ಗಣತಿ ಆರಂಭಕ್ಕೂ ಮುನ್ನವೇ 108 ವಿಘ್ನಗಳು ಎದುರಾಗಿವೆ. ರಾಜ್ಯಾದ್ಯಂತ ಆರಂಭಗೊಂಡಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಸರ್ವರ್ ಸಮಸ್ಯೆ ತಲೆನೋವಾಗಿದೆ. ಸಮೀಕ್ಷೆ ಶುರುವಾಗಿ 4-5 ದಿನಕ್ಕೆ ಕಾಲಿಟ್ಟರೂ ಸರ್ವರ್ ಸಮಸ್ಯೆ ಬಗೆಹರಿಯುವ ಲಕ್ಷಣಗಳು ಮಾತ್ರ ಗೋಚರಿಸುತ್ತಿಲ್ಲ. ಹೀಗಾಗಿ ಶಾಲಾ ಶಿಕ್ಷಕರು ಪ್ರತಿ ಮನೆ ಮನೆಗೆ ತೆರಳಿ ಗಂಟೆಗಟ್ಟಲೆ ಒಟಿಪಿಗಾಗಿ ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. 15 ದಿನಗಳಲ್ಲಿ ಜಾತಿ ಜನಗಣತಿ ಕಾರ್ಯ ಮುಗಿಸಬೇಕೆಂದು ಈಗಾಗಲೇ ಶಿಕ್ಷಕರಿಗೆ ಸೂಚನೆ ಕೊಟ್ಟಿದೆ.
ಈ ಸಮಸ್ಯೆಗಳನ್ನ ಶಿಕ್ಷಕರು ಇದನ್ನು ಹೇಳಿದರು, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿವಿ. ಬಹುಶಃ ಒಂದು ಎರಡು ದಿವಸದಲ್ಲಿ ಇವತ್ತಿನ ದಿವಸ ಅದೆಲ್ಲ ಸೆಟ್ಲ್ ಆಗ್ತದೆ. ಸೆಟ್ಲ್ ಆಗಿ ಇವತ್ತಿನ ದಿವಸ ಕಾಲ ಕಾಲಕ್ಕೂ ರಿವ್ಯೂ ಮಾಡಲಿಕ್ಕೆ ಅದನ್ನು ಇದು ಮಾಡ್ತೀವಿ. ಒಟ್ಟಾರೆ ಆ ಒಂದು ಅವಧಿಯಲ್ಲಿ ಇವತ್ತಿನ ದಿವಸ ಮುಗಿಸುವಂಥ ಪ್ರಯತ್ನ ಆಗ್ತದೆ. ಒಂದು ವೇಳೆ ಏನಾದರೂ ಬಾಕಿ ಉಳಿದ್ರೆ ಮುಂದೆ ಅದನ್ನ ಎಕ್ಸ್ಟೆನ್ಷನ್ ಬಗ್ಗೆ ಅದು ಉಳಿದಿಲ್ಲ ಅಂತೇಳಿ ನಮ್ಮ ಭರವಸೆ ಇದೆ. ಉಳಿದೇನಾದರೆ ಮುಖ್ಯಮಂತ್ರಿಗಳು ನಿರ್ಣಯ ತೆಗೆದುಕೊಳ್ತಾರೆ.
ದಸರಾ ರಜೆ ಕೂಡ ಇರೋದ್ರಿಂದ ಶಿಕ್ಷಕರು ನಿತ್ಯ ಸಮೀಕ್ಷಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಒಬ್ಬ ಸಮೀಕ್ಷಕರಿಗೆ ಕನಿಷ್ಠ 150 ಮನೆ ಹಂಚಿಕೆ ಆದ್ರೆ ಸರ್ವರ್ ಸಮಸ್ಯೆ, ಒಟಿಪಿ ಬಾರದಿರುವುದು ಇದೀಗ ಆಪ್ ಕೆಲಸವನ್ನೇ ಮಾಡ್ತಿಲ್ಲ.
ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು ಅದು ನಿನ್ನೆ ಮೊನ್ನೆ ಸಾಯಂಕಾಲದವರೆಗೂ. ನಿನ್ನೆನೂ ಕೂಡ ಒಂದು 5-10% ಇರೋದನ್ನ ನಾವು ಸರಿ ಮಾಡ್ತೀವಿ ಸರ್, ಇನ್ಮೇಲೆ ವೇಗ ಪಡೆಯುತ್ತೆ. 10% ಪರ್ ಡೇ ಟಾರ್ಗೆಟ್ ಕೊಟ್ಟಿದ್ದಾರೆ. I think ಅವರು ಕಾಲಮಿತಿಯಲ್ಲಿ ಮಾಡ್ತಾರೆ ಅಂಥೇಳಿ ವಿಶ್ವಾಸ ಇದೆ. ಅದು ಭಾಳ ಸುಗಮವಾಗಿ ಆಮೇಲೆ ತುಂಬ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಮನೆಯಿಂದನೇ ನೀವು ಕೂತ್ಕೊಂಡು ಮಾಡ್ಬೋದು, ಅದು ಫೋನ್ ಆ್ಯಪಲ್ಲಿದೆ ಮತ್ತು ಬೇರೆ ಬೇರೆ ರೀತಿಯಲ್ಲೂ ಕೂಡ ಇರೋದ್ರಿಂದ. ಆಮೇಲೆ ಇವ್ರು ಏನಾದ್ರು ಹೋದಾಗ ಮನೇಲಿ ಇಲ್ಲ ಅಂದರೆ ಯಾರಾದರೂ ಟೀಚರ್ಸ್ ಹೋದಾಗ ಅವ್ರ ಫೋನ್ ನಂಬರ್ ಬರೆದು ಕೊಡ್ತಾರೆ, ಅವ್ರು ಫೋನ್ ಮಾಡಿದಾಗ ಮತ್ತೆ ವಾಪಸ್ ಇವ್ರು ಹೋಗ್ತಾರೆ.
ಸಮೀಕ್ಷಕರು ಯಾಕಪ್ಪ ಬೇಕಾಗಿತ್ತು ಇದು ಎಂದು ಹಣೆ ಹಣೆ ಚಚ್ಚಿಕೊಳ್ಳುವಂತಾಗಿದೆ. ಹೇಗೋ ಹರಸಾಹಸ ಮಾಡಿ ಎಲ್ಲ ಮಾಹಿತಿಯನ್ನ ಆಪ್ನಲ್ಲಿ ದಾಖಲಿಸಿದ್ರೆ ಒಟಿಪಿ ಹಾಕುವ ಸಂದರ್ಭದಲ್ಲೇ ಕೈ ಕೊಡ್ತಿದೆ. ಹೀಗಾಗಿ ಶಾಲಾ ಶಿಕ್ಷಕರು ಒಟಿಪಿಗಾಗಿ ಗಂಟೆಗಟ್ಟಲೆ ಕಾದು ಹೈರಾಣಾಗ್ತಿದ್ದಾರೆ. ಸರ್ವೆ ನಡೆಸಲು 2-3 ಗಂಟೆಗಳ ಕಾಲ ಶಿಕ್ಷಕರು ಒಂದೇ ಮನೆ ಬಳಿ ಕುಳಿತಿರ್ತಾರೆ. ಇದರಿಂದ ಮಾಹಿತಿ ನೀಡುತ್ತಿರುವ ಜನಸಾಮಾನ್ಯರಿಗೂ ಕಿರಿಕಿರಿ ಉಂಟಾಗ್ತಿದೆ.
ಇನ್ನು ಗುಡ್ಡಗಾಡು ಗ್ರಾಮೀಣ ಪ್ರದೇಶಗಳಲ್ಲಿ ಗಣತಿದಾರರು ನೆಟ್ವರ್ಕ್ ಸಮಸ್ಯೆ ಎದುರಿಸುತ್ತಿದ್ದಾರೆ. ಒಂದು ಮನೆಯ ಪೂರ್ಣ ವಿವರ ದಾಖಲಿಸಿ ಅಪ್ಲೋಡ್ ಮಾಡಿದ ನಂತರ ಮತ್ತೊಂದು ಮನೆ ಗಣತಿ ನಡೆಸಬೇಕು. ಆದ್ರೆ ಇಲ್ಲಿನ ಜನರ ಬಳಿ ಬಹುತೇಕ 4G ಮೊಬೈಲ್ಗಳಿವೆ. ನೆಟ್ವರ್ಕ್ ಸಮಸ್ಯೆ ಕೂಡ ಕಾಡ್ತಿರೋದ್ರಿಂದ ಆಪ್ ಡೌನ್ಲೋಡ್ ಮಾಡೋದು ಕೂಡ ಸಮಸ್ಯೆಯಾಗ್ತಿದೆ. ಸಾರ್ವಜನಿಕರ ಮನೆಗಳ ಲೊಕೇಶನ್ ಮಾಹಿತಿಯು ನೆಟ್ವರ್ಕ್ ಸಮಸ್ಯೆಯಿಂದ ಸರಿಯಾಗಿ ನಮೂದಾಗ್ತಿಲ್ಲ. ಇನ್ನು ಹೆಚ್ಚಿನ ಸಂಖ್ಯೆಯ ಕಾರ್ಮಿಕರು ಸಂಜೆ 5 ಗಂಟೆ ನಂತರವೇ ಮನೆಗೆ ಬರ್ತಾರೆ. ಆದ್ರೆ ಸಂಜೆಯಾಗ್ತಿದ್ದಂತೆ ಕಾಡಾನೆಗಳ ಕಾಟ ಶುರುವಾಗುತ್ತದೆ ಎಂದು ಅಲವತ್ತುಕೊಂಡಿದ್ದಾರೆ.
ಸರ್, ನಾ ಸರ್ವೆ ಮುಗಿಸಿ ಬರುವಾಗ ಆ ಮನೆಯ ಸಾಕು ನಾಯಿ ಅವರಿಗೆ ಕಚ್ಚಿದೆ ಸರ್. ಸ್ಥಳೀಯ ಆಡಳಿತ ಸಂಸ್ಥೆಗಳು ಸ್ವಲ್ಪ ಜನರಿಗೆ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ ಅಂತ ಸಾಕಷ್ಟು ಅವೇರ್ನೆಸ್ ಕೊಡಬೇಕು. ಈಗ ನಮ್ಮ ಕಸದ ವಾಹನಗಳು ಓಡಾಡ್ತಿರ್ತವೆ, ಅವುಗಳ ಮೂಲಕ ಮತ್ತು ನಮ್ಮ ಕರವಸೂಲಿಗಾರರು ಇರ್ತಾರೆ, ಮತ್ತು ವಾಟರ್ಮನ್ ಇರ್ತಾರೆ, ಅವ್ರ ಮೂಲಕ ಆದಷ್ಟು ಸಮೀಕ್ಷೆ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸ್ಬೇಕು.
UHID ನಂಬರನ್ನ ಹುಡ್ಕೊಂಡೋಗಿ ನಾವು ಟ್ರೇಸ್ ಮಾಡಿಕೊಂಡು ಲೊಕೇಶನ್ನು ಡ್ರೈವ್ ಹಾಕೊಂಡು ಹೋಗ್ತಾ ಇರ್ತೀವಿ. ಬಟ್ ನಮಗೆ ನಂಬರು UHID ಮೇಲೇ ಗಮನ ಎಲ್ಲ ಇರುತ್ತೆ ಹೊರತು ಮನೇಲಿ ನಾಯಿ ಇದೆ ಇಲ್ಲ ಅನ್ನೋದ್ರ ಬಗ್ಗೆ ಗಮನ ಇರೋದಿಲ್ಲ. ಜೊತೆಗೆ ಒಂದು ಕಡೆ ನನಗೆ ಒಳಗೆ ಹೋಗೋದಕ್ಕೆ ಬೆಲ್ಟ್ ಕಾಣಿಸಿದ್ರೆ ಆಚೆಯಿಂದನೇ ಕೂಗಿದ್ರು ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಮನೆಯವರು ಇಲ್ಲ ಏನೂ ಮಾಡಲ್ಲ, ಸಾಕಿರೋ ನಾಯಿ ಸಾಕಿರೋ ನಾಯಿ ಅಂತ ಹೇಳ್ತಾರೆ. ಬಟ್ ನಮಗೆ ಭಯ ಅಲ್ವಾ, ನಮಗೆ ಹೇಗೆ ಸೆಕ್ಯೂರಿಟಿ ಕಷ್ಟ ಆಗುತ್ತೆ. ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಿಸಿರ್ಬೋದು ಮೇ ಬಿ, ಇಲ್ಲ ಅಂತಲ್ಲ, ಬಟ್ ತುಂಬ ಭಯ ಆಗುತ್ತೆ ಸರ್. ನಾವು ವರ್ಕ್ ಮಾಡೋ ಪ್ಲೇಸ್ ಆದರೆ ನಮಗೆ ಗೊತ್ತಿರುತ್ತೆ, ಅಟ್ಲೀಸ್ಟ್ BLO ಆಗಿ ವರ್ಕ್ ಮಾಡ್ತಾ ಇರೋ ಪ್ಲೇಸ್ ಆದ್ರೂ ನಮ್ಗೆ ಐಡಿಯಾ ಇರುತ್ತೆ ಯಾವ ಮನೇಲಿ ಏನಿದೆ ಅಂತ. ಇದು ವರ್ಕ್ ಮಾಡೋ ಪ್ಲೇಸು ಅಲ್ಲ, ನಮ್ಮ BLO ಲೊಕೇಶನ್ಗೆ ಬರೋ ಪ್ಲೇಸು ಅಲ್ಲ, ಬೇರೆದು ಹುಡ್ಕೋದೇ ಕಷ್ಟ ಆಗ್ತಾಯಿದೆ.
ಕೇವಲ 15 ದಿನಗಳಲ್ಲಿ 6 ಕೋಟಿ ಜನರ ಸಮೀಕ್ಷೆ ಸಾಧ್ಯವೇ? ಸಮಸ್ಯೆಗಳನ್ನ ಬಗೆಹರಿಸಲು ಯೋಗ್ಯತೆ ಇಲ್ಲದ ಸರ್ಕಾರ ಟಾರ್ಗೆಟ್ ಫಿಕ್ಸ್ ಮಾಡಿರುವುದು ನಾಚಿಕೆಗೇಡಿನ ಸಂಗತಿ. ಅಷ್ಟೇ ಅಲ್ಲ, ಸಮೀಕ್ಷೆಗೆ ಗೈರಾದವರ ಮೇಲೆ ಶಿಸ್ತು ಕ್ರಮದ ಎಚ್ಚರಿಕೆ ನೀಡುವ ಮೂಲಕ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗಿಸುತ್ತಿದೆ. 6 ಕೋಟಿ ಜನರ ಗಣತಿಗೆ ಒಮ್ಮೆಲೆ ಆಪ್ ಓಪನ್ ಆದ್ರೆ ಕ್ರ್ಯಾಶ್ ಆಗದೆ ಇನ್ನೇನಾಗುತ್ತೆ? ಈಗಾಗಲೇ ನುರಿತ ತಜ್ಞರನ್ನ ಕೈಬಿಟ್ಟು ಕಮಿಷನ್ ಕೊಟ್ಟವರನ್ನ ಸಮೀಕ್ಷೆಗೆ ನೇಮಿಸಿದೆ. ಇಲ್ಲೂ ಲಂಚಗುಳಿತನ ತಾಂಡವವಾಡ್ತಿದೆ. ಈಗಾಗಲೇ ಅನೇಕರು ಜಾತಿ ಜನಗಣತಿ ವಿರುದ್ಧ ನ್ಯಾಯಾಲಯದ ಮೆಟ್ಟಿಲೇರಿದ್ದಾರೆ. ಕೆಲವು ಷರತ್ತುಗಳನ್ನ ವಿಧಿಸಿ ನ್ಯಾಯಾಲಯ ಜಾತಿ ಗಣತಿಗೆ ಹಸಿರು ನಿಶಾನೆ ತೋರಿದ್ದರಾದರೂ ಜಾತಿ ಗಣತಿ ನಡೆಯುವ ಮಾತಲ್ಲ. ಜಾತಿ ಗಣತಿ ನಡೆಸುವ ಅಧಿಕಾರ ಕೇಂದ್ರ ಸರ್ಕಾರದ್ದು. ಒಂದು ವೇಳೆ ಕೇಂದ್ರ ಸರ್ಕಾರದ ಜಾತಿ ಗಣತಿ ಮತ್ತು ರಾಜ್ಯ ಸರ್ಕಾರದ ಜಾತಿ ಗಣತಿಯಲ್ಲಿ ವ್ಯತ್ಯಯ ಉಂಟಾದರೆ ಆಗ ಮತ್ತೆ ಈ ಜಾತಿ ಗಣತಿ ಕಸದ ಬುಟ್ಟಿ ಸೇರಲಿದೆ.
ಈ ಪುರುಷಾರ್ಥಕ್ಕೆ ಗಣತಿ ಬೇಕಿತ್ತ? ಸರ್ಕಾರ ದುಡ್ಡು ಹೊಡೆಯಲು ಪಾಪದ ಶಿಕ್ಷಕರಿಗೆ ಶಿಕ್ಷೆ ಏಕೆ? ಈ ಗಣತಿಯಲ್ಲಿ ಮತ್ತೆ ಪ್ರಬಲ ಜಾತಿಗಳ ಸಂಖ್ಯೆ ಕಡಿಮೆಯಾದರೆ ವಿರೋಧ ಗ್ಯಾರಂಟಿ. ಈ ವಿರೋಧವನ್ನ ಲೆಕ್ಕಿಸದೆ ಜಾತಿ ಗಣತಿ ಸ್ವೀಕರಿಸುವ ತಾಕತ್ತು ಸಿದ್ದರಾಮಯ್ಯನವರಿಗಿದೆಯೇ? ಖಂಡಿತ ಇಲ್ಲ. ಮತ ರಾಜಕೀಯಕ್ಕೆ ಅಮಾಯಕರನ್ನ ಬಲಿಕೊಡ್ತಿದ್ದಾರೆ. ಈ ಜಾತಿ ಗಣತಿ ಖಂಡಿತ ಯಶಸ್ಸು ಕಾಣುವುದಿಲ್ಲ. ಇನ್ನು ಗಣತಿ ವಿಸ್ತರಣೆಯೂ ಸಾಧ್ಯವಿಲ್ಲ. ಯಾವತ್ತಿದ್ರೂ ಇದು ಕಸದ ಪಾಲೆ. ಪ್ರಸ್ತುತ ಪರಿಸ್ಥಿತಿ ಪ್ರಕಾರ ನಮ್ಮ ಮಾಧ್ಯಮಕ್ಕೆ ಕೆಲವು ಉನ್ನತ ಮಟ್ಟದಿಂದ ಬಂದಿರುವ ಸುದ್ದಿಯ ಪ್ರಕಾರ ಭಾಗ್ಯಲಕ್ಷ್ಮಿ ಯೋಜನೆ ಜಾರಿ ಮಾಡಲು ಸಮೀಕ್ಷೆಯನ್ನ ಮಾಡುವ ಸಂದರ್ಭದಲ್ಲಿ OTP ಸಮಸ್ಯೆ ಎದುರಾಗಿದ್ದು, ಅದು ರಾಜ್ಯ ಮಾತ್ರವಲ್ಲದೆ ದೇಶವ್ಯಾಪ್ತಿ ಸದ್ದು ಮಾಡಿತ್ತು. ಆ ಬಳಿಕವಷ್ಟೇ ಆ ಯೋಜನೆಗೆ ತಾಂತ್ರಿಕ ತಜ್ಞರನ್ನ ಬಳಸಿಕೊಂಡು ಆ ಯೋಜನೆಯನ್ನ ಪೂರ್ಣಗೊಳಿಸಿರುತ್ತಾರೆ. ಆ ಸಂದರ್ಭದಲ್ಲಿ ಕೆಲಸ ನಿರ್ವಹಿಸಿದ ಗುತ್ತಿಗೆ ನೌಕರರನ್ನ ವಜಾ ಮಾಡಿದ್ದು, ಈ ಹೊಸ ಗುತ್ತಿಗೆ ನೌಕರರಿಗೆ ಈ ಕಾರ್ಯವನ್ನ ನಿಭಾಯಿಸಲು ಬರದೆ ತೊಂದರೆಗೆ ಒಳಗಾಗಿರ್ತಾರೆ. ಮೇಲಾಗಿ ಹಳೆ ಗುತ್ತಿಗೆದಾರರು ಸುಮಾರು 4 ಸರ್ವರ್ಗಳ ಸಹಾಯದೊಂದಿಗೆ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಪೂರ್ಣಗೊಳಿಸಿದ್ರೆ, ಆದ್ರೆ ಈಗ ಈ ಸಮೀಕ್ಷೆಗೆ ಕೇವಲ ಒಂದು ಸರ್ವರ್ನಿಂದ ಕಾರ್ಯನಿರ್ವಹಿಸುತ್ತಿರುವುದು ಕೇಳಿಬಂದಿದೆ. ಟೆಕ್ ಮಾನ್ಯ ಮುಖ್ಯಮಂತ್ರಿಗಳೇ, ಕೋಟ್ಯಂತರ ರೂಪಾಯಿಗಳನ್ನ ಈ ಯೋಜನೆಗೆ ಬಿಡುಗಡೆ ಮಾಡಿ ಆ ಕಾರ್ಯಕ್ಕೆ ಉಪಯೋಗಿಸದೇ ಇದ್ದರೆ ಅದಕ್ಕೆ ಅರ್ಥ ತಮ್ಮ ಸರ್ಕಾರ ಆ ಹಣವನ್ನ ಲೂಟಿ ಮಾಡಿದಂತೆ ಅಲ್ಲವೇ? ಸಿದ್ದರಾಮಯ್ಯನವರೇ, ತಮ್ಮ ಈ ಯೋಜನೆ ಪೂರ್ಣಗೊಳಿಸಬೇಕಾದರೆ ಹಿಂದೆ ಆ ಕಾರ್ಯವನ್ನ ಯಶಸ್ವಿಗೊಳಿಸಿದ ಗುತ್ತಿಗೆದಾರರು ಹಾಗೂ ತಾಂತ್ರಿಕ ಪಂಡಿತರನ್ನ ವಾಪಸ್ ಕರೆದರೆ ಮಾತ್ರ ಯಶಸ್ವಿಯಾಗಬಹುದೆಂದು ನಮ್ಮ ಮಾಧ್ಯಮದ ಸಲಹೆಯಾಗಿರುತ್ತದೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.